ಸ್ವಸ್ತ್ಯಸ್ತು ಸತಾಂ. ಪ್ರಾಣಿಗಳು ಬಂದು ಅವನನ್ನ ಕೊಲ್ಲುವ ಪ್ರಯತ್ನ ಮಾಡಿದ್ವು, ಸರ್ಪಗಳು ಪ್ರಯತ್ನ ಸೋತು ಹೋಯಿತು. ಹೀಗೆ ಎಲ್ಲವೂ ಕೂಡ ಒಂದಲ್ಲ ಒಂದು ರೀತಿಯಿಂದ ಅವನನ್ನ ಬಾಗಿಸ್ಲಿಕ್ಕಾಗ್ಲೇ ಇಲ್ಲ. ಕೊನೆಗೆ ಸುತ್ತ ಕಟ್ಟಿಗೆ ರಾಶಿ ಹಾಕಿ ಬೆಂಕಿ ಕೊಟ್ರು. ಬೆಂಕಿ ಕೊಟ್ಟರು ಕೂಡ ಅವನ ಮೈಯ ಕೂದಲು ಕೂಡ ಒಂದು ಸುಡ್ಲಿಲ್ಲ. ಆಗ ಅಪ್ಪನತ್ರ ಬೆಂಕಿಯ ಮಧ್ಯದಲ್ಲೇ ನಿಂತು ತಪಗೈಯುವವನಂತೆ ಮಾತನಾಡುತ್ತಾ ಭಗವಂತನನ್ನ ನೆನೆಯುತ್ತಾ ಈ ಮಾತು ಹೇಳ್ತಾನೆ, ಅಪ್ಪ, ಎಷ್ಟು ಗಾಳಿ ಬೀಸಿದ್ರು ಈ ಬೆಂಕಿಯ ಜ್ವಾಲೆ ನನ್ನನ್ನ ಸುಡಲಾರದು. ಎಲ್ಲ ದಿಕ್ಕುಗಳಲ್ಲೂ ತಾವರೆಯ ಎಲೆಗಳನ್ನ ಹರಡಿದಂತೆ ಈ ಬೆಂಕಿ ನನಗೆ ತಂಪಾದ ಭಾವವನ್ನೇ ಕೊಡ್ತಾ ಇದೆ. ಈ ಮೂರು ಲೋಕಗಳು ಕೂಡ ನಾರಾಯಣನದ್ದೇ ಸೃಷ್ಟಿ. ಎಲ್ಲವನ್ನ ಸಹಿಸುವ ಶಕ್ತಿಯನ್ನ ಅವನು ನನಗೆ ನೀಡಿಯೇ ನೀಡುತ್ತಾನೆ. ಶಾಶ್ವತವಾದ ಅವನೇ ಎಲ್ಲ ಕಡೆ ಇದ್ದಾನೆ. ಆದ್ರಿಂದಾಗಿ ಅವನಿಂದ ಉತ್ತರ ಸಿಗದೆ ಮಿಸ್ ಕಾಲ್ ಆಗುತ್ತೆ ಅಂತ ನೀವು ಯಾವತ್ತೂ ನಿರೀಕ್ಷೆ ಮಾಡಬೇಡ. ಅವನು ಯಾವಾಗ್ಲೂ ಎತ್ತಿಕೊಂಡೇ ಮಾತಾಡ್ತಾನೆ, ಪ್ರತಿಯೊಂದು ಕರೆಯನ್ನು ಕೂಡ ಸ್ವೀಕರಿಸ್ತಾನೆ. ಜಗತ್ತಿನ ಸ್ವಾಮಿ ಅವನೇ, ಹುಟ್ಟಿಸಿದವನು ಅವನೇ, ಬೆಳೆಸಿದವನು ಅವನೇ, ಇರಿಸುವವನು ಅವನೇ, ಭೋಜ್ಯುವವನೇ, ತಿನ್ನುವವನು ಅವನೇ, ಭೋಗಿಸುವವನು ಪ್ರೇರಣೆ ಅವನೇ ನೀಡಿಕೊಡುವುದಾದ್ರಿಂದ ಎಲ್ಲರೂ ತಿಳಿದಿರಬೇಕಾದ ಮಾತು, ನಾನೇನೋ ಹುಡುಗ ತಪ್ಪು ಮಾತಾಡ್ತಾ ಇದ್ದೇನೆ ಅಂತ ಭಾವಿಸಬೇಡಿ, ಕ್ಷಮಿಸಿ ಅಂತ ಅಪ್ಪನನ್ನ ಕೇಳಿಕೊಳ್ತಾನೆ. ಬಹುನಾತ್ರ ಕಿಮುಕ್ತೇನ ಸ ಏವ ಜಗತಾಂ ಪತಿ ಸಕರ್ತಾ ಚ ವಿಕರ್ತಾ ಚ ಸಂಹರ್ತಾ ಪರಮೇಶ್ವರ ಸಭೋಕ್ತಾ ಭೋಜ್ಯಮಪ್ಯೇಷ ಇತಿ ಜಾನೀಧ್ವ ಮಧ್ಯಮಂ ಅದ್ಯತಂ ಭವದ್ಭಿರೇತತ್ ಕ್ಷಂತವ್ಯಂ ಬಾಲ್ಯಾದಿ ಉಕ್ತಂ ಉಕ್ತಂತು ಯನ್ಮಯ. ಬಾಲ್ಯಾತ್ ಹುಡುಗತನದಿಂದ ಹೇಳಿದ್ದಂತ ಅನಿಸಿದರೆ ಕ್ಷಂತವ್ಯಂ, ಕ್ಷಮಿಸಿ ಬಿಡಿ, ವಿಷಯ ಸತ್ಯ. ದೈತ್ಯೇಶ್ವರನಾದ ಹಿರಣ್ಯಕಶಿಪುವಿಗೆ ಈ ಮಾತುಗಳನ್ನ ಹೇಳಿದಾಗ ಷಂಡಾಮರ್ಕರು ಅಂದ್ರೆ ಶುಕ್ರಾಚಾರ್ಯರ ಮಕ್ಕಳಿಬ್ಬರೂ ಕೂಡ ರಾಜನನ್ನ ಹೀಗೆ ಸಮಾಧಾನ ಮಾಡಿದ್ರು. ರಾಜನ್, ಈತ ಸಣ್ಣವ, ಪುಟ್ಟ, ಬುದ್ಧಿ ಇನ್ನು ಬಂದಿಲ್ಲ. ರಾಜನ್ ನಿಯಮ್ಯತಾಂ ಕೋಪಃ ಬಾಲೇತ್ರ ತನಯೇ ನಿಜೇ ಕೋಪೋ ದೇವನಿಕಾಯೇಷು ತತ್ರತೆ ಸಫಲೋ ಯತ. ಅವನ ಮೇಲೆ ಕೋಪ ಮಾಡ್ಕೋಬೇಡ. ನಿನ್ನ ಕೋಪಕ್ಕೆ ಗುರಿಯಾಗ್ಬೇಕಾದ ವ್ಯಕ್ತಿ ಇವನಲ್ಲ, ದೇವತೆಗಳು. ಅಲ್ಲಿ ಅದು ಸಫಲವೂ ಕೂಡ. ಇವನನ್ನು ಕೊಂದ್ರೆ ನಿನ್ಗೆ ಯಾವ ರಾಜ್ಯವೂ ಸಿಗಲ್ಲ, ಯಾವ ದೇಶವೂ ನಿನ್ನ ಹೆಸರಿನಲ್ಲಿ ರಿಜಿಸ್ಟರ್ ಆಗಲ್ಲ. ಆದ್ರಿಂದ ಕೋಪೋ ದೇವನಿಕಾಯೇಷು ತತ್ರತೆ ಸಫಲೋ ಯತಃ ಯಥಾ ತಥೈನಂ ಬಾಲಂತೆ ಶಾಸಿತಾರೋ ವಯಂ ನೃಪ. ಯಥಾ ತಥೈನಂ, ಹೇಗಾದ್ರೂ ಮಾಡಿ. ಯಥಾ ತತ್ ನಾವು ಕನ್ನಡದಲ್ಲಿ ಬಳಸ್ತಾ ಇರ್ತೀವಿ ಹೇಗಾದ್ರೂ ಅಂತ. ಯಥಾ ತಥಾ ಅಂತಾನೆ ಅದಕ್ಕೆ ಶಬ್ದ. ಯಥಾ ತಥೈನಂ ಬಾಲಂತೆ, ಹೇಗಾದ್ರೂ ಮಾಡಿ ಇವನನ್ನ ನಾವು ತಿದ್ದುತ್ತೇವೆ, ಸರಿದಾರಿಗೆ ತರುವ ಪ್ರಯತ್ನ ಮಾಡ್ತೇವೆ. ಶಾಸಿತಾರೋ ವಯಂ, ನಿಯಮನ ಮಾಡ್ತೇವೆ ಇವನನ್ನ. ಯಥಾ ವಿಪಕ್ಷ ನಾಶಾಯ ವಿಹಿತೋಸೌ ಭವಿಷ್ಯತಿ. ಶತ್ರುಗಳ ನಾಶಕ್ಕೆ ಈತ ಟೊಂಕ ಕಟ್ಟಿ ನಿಲ್ಲುವಂತೆ ನಾವೇ ಸಿದ್ಧಪಡಿಸ್ತೇವೆ, ಯೋಚಿಸದಿರು ಅಂತ. ಹೀಗೆ ವಿಹಿತೋಸೌ ಭವಿಷ್ಯತಿ ಅಸೌ, ಇವನು ಖಂಡಿತ ನಿನ್ನ ಶತ್ರುಗಳಿಗೆ ಎದೆಕೊಟ್ಟು ನಿಲ್ಲುವವನಾಗ್ತಾನೆ, ಸಂದೇಹ ಪಡಬೇಡ. ಬಾಲತ್ವಂ ಸರ್ವದೋಷಾಣಾಂ ದೈತ್ಯರಾಜಾಸ್ಪದಂ ಯತ ತತೋತ್ರ ಕೋಪಮತ್ಯರ್ಥಂ ಯೋಕ್ತುಮರ್ಹಸಿ ನಾರ್ಭಕೆ. ಅರ್ಭಕ ಅಂದ್ರೆ ಮಗ, ಮಗು. ಎಲ್ಲ ದೋಷಗಳಿಗೆ ಈ ಹುಡುಗತನ ಅಂತ ಅನ್ನೋದಿದೆಯಲ್ಲ, ಇದು ಎಲ್ಲ ದೋಷಗಳಿಗಿಂತಲೂ ಕೂಡ ದೊಡ್ಡದು. ಸರ್ವದೋಷಾಣ ಬಾಲತ್ವ ಅನ್ನೋದು ಕ್ಷಮಿಸ್ಬೇಕಾದದ್ದು, ಅದಕ್ಕಷ್ಟು ತಲೆ ಕೆಡಿಸಿಕೊಳ್ಬಾರದು. ದೈತ್ಯರಾಜಾಸ್ಪದಂ ಯತ, ಹೇ ದೈತ್ಯರಾಜನೇ,
ಹೋದ್ರೆ ನಾಳೆ ಹೋಗ್ಬೇಕು, ಇಲ್ಲ ಅವನೇ ಟಿಕೆಟ್ ಮಾಡಿಸ್ಕೊಡ್ಬೇಕು.
ಸಮಾಧಾನದಿಂದ ಪ್ರತಿಯೊಂದು ವಿಷಯವನ್ನು ಗಮನಿಸು. ನೀನು ನಮ್ಮ ಶಿಕ್ಷಣವನ್ನ, ಇವನು ನಮ್ಮ ಶಿಕ್ಷಣವನ್ನ ಪಡೆದು ಹರಿಯ ಪಕ್ಷಪಾತವನ್ನ ಬಿಟ್ಟೇ ಬಿಡ್ತಾನೆ. ಒಂದು ವೇಳೆ ತತೋತ್ರ ಕೋಪಮತ್ಯರ್ಥಂ ಯೋಕ್ತುಮರ್ಹಸಿ ನಾರ್ಭಕೆ ಅತ್ರ ಕೋಪಂ ಯೋಕ್ತುಂ ಅರ್ಭಕೆ ನಾರ್ಹಸಿ. ಈ ಕೋಪವನ್ನು ನೀನು ಹುಡುಗನ ಮೇಲೆ ತೋರಿಸುವುದು ಸರಿಯಲ್ಲ. ಹುಡುಗತನ ಅನ್ನೋದು ಅಂಥ ಗಂಭೀರವಾದ ದೋಷ ಅಲ್ಲ, ಅದು ಸರಿಪಡಿಸ್ಲಿಕ್ಕೆ ಬರುವಂಥದ್ದು. ಏವಂ ಅಭ್ಯರ್ಥಿತೈಸ್ತು ಅಭ್ಯರ್ಥಿತಸ್ತೈಸ್ತು, ಅವರ ಹೀಗೆ ಪ್ರಾರ್ಥಿಸುವಾಗ ದೈತ್ಯರಾಜ ಪುರೋಹಿತೈ ದೈತ್ಯೈರ್ ನಿಷ್ಕ್ರಾಮಯಾಮಾಸ ಪುತ್ರಂ ಪಾವಕ ಸಂಚಯಾತ್. ನತ್ಯಕ್ಷತೆ ಹರೇ ಪಕ್ಷಂ ಅಸ್ಮಾಕಂ ವಚನಾದ್ಯದಿ ತತಃ ಕೃತ್ಯಾಂ ವಿನಾಶಾಯ ವಿಧಾಸ್ಯಾಮೋ ನಿವರ್ತಿನೀಂ. ತಂದೆಗೆ ಕೊಟ್ಟ ಭರವಸೆಯ ಮಾತು ಹೀಗೆ, ಒಂದು ವೇಳೆ ಇವನು ಹರಿಯ ಪಕ್ಷಪಾತವನ್ನ ಬಿಟ್ಟಿಲ್ಲ ಅಂತಾದ್ರೆ, ನಾವು ಇಷ್ಟು ಪ್ರಯತ್ನ ಪಟ್ಟು ಅವನು ಅದಕ್ಕೆ ಬಗ್ಗಲಿಲ್ಲ ಅಂತಾದ್ರೆ, ಅವನ ವಿರುದ್ಧ ನಾವೇ ಕೃತ್ಯಾಂ ವಿಧಾಸ್ಯಾಮಃ, ಅವನನ್ನು ನಾಶಗೊಳಿಸುವುದಕ್ಕಾಗಿ ಅನಿವರ್ತಿನೀಂ ಕೃತ್ಯಾಂ, ತಪ್ಪಿಸಿಕೊಂಡು ಓಡಲಾರದ 100ಕ್ಕೆ 100 ನಾಶಗೊಳಿಸುವ ಕೃತ್ಯ ಪ್ರಯೋಗವನ್ನು ವಯಂ ವಿಧಾಸ್ಯಾಮಃ, ನಾವು ಅವನ ಮೇಲೆ ಪ್ರಯೋಗ ಮಾಡ್ತೇವೆ, ನೀವೇನು ಯೋಚನೆ ಮಾಡಬೇಡಿ. ಹೀಗೆ ರಾಜ ಅಭ್ಯರ್ಥಿತನಾದ, ಪ್ರಾರ್ಥಿಸಲ್ಪಟ್ಟ ಪುರೋಹಿತರು ಯೋಚನೆ ಮಾಡಬೇಡಿ, ಧೈರ್ಯ ತುಂಬಿಕೊಳ್ಳಿ, ನೀವೇ ಹೀಗೆ ಹಿಂದೆ ಸರಿದ್ರೆ ನಮ್ಮ ಮಹಾ ಫಲವನ್ನ ಅಥವಾ ಸಮಗ್ರ ಜಗತ್ತನ್ನೇ ವಶ ಮಾಡಿಕೊಳ್ಳುವ ಕನಸನ್ನ ನಾವು ಈಡೇರಿಸಿಕೊಳ್ಳುವುದರಲ್ಲಿ ಸೋತು ಹೋಗ್ತೇವೆ, ಚಿಕ್ಕ ಪುಟ್ಟ ವಿಷಯದಲ್ಲೇ ತಲೆ ಕೆಡಿಸಿಕೊಂಡು ಮಹಾ ಕೆಲಸದಲ್ಲಿ ಹಿಂದೆ ಬೀಳ್ತೇವೆ ಅಂತ. ದೈತ್ಯೈಹಿ ನಿಷ್ಕ್ರಾಮಯಾಮಾಸ ಪುತ್ರಂ ಪಾವಕ ಸಂಚಯಾತ್, ಮಗನನ್ನ ಉರಿಯುವ ಬೆಂಕಿಯ ನಡುವಿನಿಂದ ಹೊರಕ್ಕೆ ತೆಗೆಸಿದ. ಎಳ್ಕೊಂಡು ಬನ್ನಿ ಅವನನ್ನ, ಬೆಂಕಿಯಿಂದ ತೆಗಿರಿ. ಮತ್ತೆ ಗುರುಕುಲಕ್ಕೆ ಕಳುಹಿಸಿದ್ರು. ಗುರುಕುಲದಲ್ಲಿ ತಥೋ ಗುರುಗೃಹೇ ಬಾಲಃ ಸಮಸಂ ದೈತ್ಯ ಬಾಲಕಾನ್ ಅಧ್ಯಾಪಯಾಮಾಸ ಮಹತ್ ಮುಹುಹು ಉಪದೇಶಾಂತರೇ ಗುರೋಃ. ಗುರುಕುಲದಲ್ಲಿ ವಾಸ, ಗುರುಗಳ ಉಪದೇಶ ಇತ್ತು. ನೋಡು, ಹಿರಣ್ಯಕಶಿಪು ಯಾಕೆ ಹೀಗೆ ಹೇಳ್ತಾನೆ ಅಂದ್ರೆ ಅದಕ್ಕಿಷ್ಟೆಲ್ಲ ಕಾರಣ ಇದೆ. ಆದ್ರಿಂದಾಗಿ ಇದು ನಮ್ಮ ವಂಶ ಪರಂಪರೆಗೆ ಸಂಬಂಧಪಟ್ಟಂತಹ ಕರ್ತವ್ಯಗಳನ್ನು ನಿರ್ವಹಣೆ ಮಾಡುವುದರಲ್ಲಿ ಇದು ಪೂರ್ವ ಪಕ್ಷ, ಇದು ಉತ್ತರ ಅಂತೆಲ್ಲ ಬೋಧಿಸ್ತಾ ಇದ್ರು ಗುರುಗಳು. ಆದ್ರೆ ಈ ನಡುವೆ ಅವಕಾಶ ಸಿಕ್ಕಾಗ ಪ್ರಹ್ಲಾದ ತನ್ನ ಮಿತ್ರ ಬಾಲಕರಿಗೆ ಅಧ್ಯಾತ್ಮದ ಶಿಕ್ಷಣ ಕೊಡ್ತಾ ಇದ್ದ. ಮುಹು ಉಪದೇಶಾಂತರೇ ಗುರುಹು ಗುರೋಹ ಉಪದೇಶಾಂತರೇ, ಗುರುಗಳ ಉಪದೇಶದ ನಡುವೆ ಸಿಕ್ಕ ಸಮಯದಲ್ಲಿ ಮಿಕ್ಕ ಸಮಯವನ್ನು ಸರಿಯಾಗಿ ಎಲ್ಲ ಹುಡುಗರ ಮನಸ್ಸನ್ನು ಹೊಕ್ಕು ಪಾಠವನ್ನ ಮಾಡ್ತಿದ್ದ. ಹುಡುಗರಿಗೆ ಭಾರಿ ಆನಂದ. ಅಧ್ಯಾಪಯಾಮಾಸ ಮುಹು, ಮತ್ತೆ ಮತ್ತೆ ಅವನ ಉಪದೇಶದ ಪ್ರವಚನದ ಮಾತುಗಳು ಆ ಹುಡುಗರಿಗೆ ರುಚಿ ಆಗ್ತಾ ಇತ್ತು. ಶ್ರೂಯತಾಂ ಪರಮಾರ್ಥೋಯಂ ದೈತೇಯ ತನುದಾತ್ಮಜಾ ನಚಾನ್ಯಥೈ ತನ್ಮಂತವ್ಯಂ ನತ್ರ ಲೋಭಾದಿ ಕಾರಣಂ. ಪ್ರಹ್ಲಾದನ ಮಾತು ಶ್ರೂಯತಾಂ, ಕೇಳಿರಿ, ದೈತೇಯ ಧನುಜಾತ್ಮಜಾಹ, ದ್ವಿತೀಯ ಧನುವಿನ ಮಕ್ಕಳೇ, ನನ್ನ ಮಾತಿಗೆ ಕಿವಿ ಕೊಡಿ.
ನಾನು ಪರಮಾರ್ಥವನ್ನ ಹೇಳ್ತಾ ಇದ್ದೇನೆ. ಪರಮಾರ್ಥೋಯಂ, ನಾನು ಇದಕ್ಕೆ ಇನ್ನು ಮೀರಿದ ನಿಮಗೆ ಸತ್ಯವನ್ನ ಯಾರು ಹೇಗೆ ಹುಡುಕಿ ಕೊಟ್ಟರು ಸಿಗದು ಅಂಥ ಮಾತನ್ನಾಡ್ತಾ ಇದ್ದೇನೆ. ಪರಮಾರ್ಥೋಯಂ, ಇದು ಅಪೂರ್ವ ಸತ್ಯ, ಇದನ್ನು ಯಾರು ತಿದ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಜಗತ್ತಿರುವುದು ಹೀಗೆ. ಜಗತ್ತಿನಲ್ಲಿ ಇರುವ ಎಲ್ಲ ಸಂಗತಿಗಳ ಸಾರಭೂತವಾದ ಸಂಗತಿಯನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ನಚೈತದ್ ಅನ್ಯಥಾ ಮಂತವ್ಯಂ, ನಚಾನ್ಯಥಾ ಮಂತವ್ಯಂ, ಇದನ್ನು ಬೇರೆಯಾಗಿ ಭಾವಿಸಕೂಡದು. ಅನ್ಯಥಾ ಮನಸ್ಸಿನಲ್ಲಿ ಇದರ ಬಗ್ಗೆ ಸಂದೇಹವನ್ನಾಗಲಿ ಅಥವಾ ಇದಕ್ಕೆ ವಿರುದ್ಧವಾದ ಆಲೋಚನೆಯನ್ನಾಗಲಿ ನೀವು ಮಾಡಿದ್ರೆ ಕಳ್ಕೊಳ್ತೀರಿ. ನಾತ್ರ ಲೋಭಾದಿ ಕಾರಣಂ, ನಾನು ಯಾವುದೇ ಲೋಭದಿಂದ ಆಡುವ ಮಾತಲ್ಲ, ಯಾವುದೋ ಮೋಹಕ್ಕೊಳಗಾಗಿ ಮಾತಾಡ್ತಾ ಇಲ್ಲ, ನಾನು ಅಂತಹ ಯಾವುದೇ ದುಷ್ಟ ಭಾವನೆಗಳಿಗೆ ಬಲಿಯಾಗಿ ಈ ಮಾತನ್ನ ಹೇಳುತ್ತಿಲ್ಲ. ದ್ವೇಷ ಅಸೂಯೆಗಳನ್ನ ಹೊರತುಪಡಿಸಿ ಸತ್ಯವನ್ನೇ ನಿಮ್ಮ ಮುಂದೆ ಪ್ರಸ್ತುತಪಡಿಸುವ ಮಹತ್ವ ದೀಕ್ಷೆಯನ್ನು ತೊಟ್ಟು ಈ ಮಾತನ್ನ ಹೇಳ್ತಾ ಇದ್ದೇನೆ. ಜನ್ಮ ಬಾಲ್ಯಂ ತತಃ ಸರ್ವೋ ಜಂತು ಪ್ರಾಪ್ನೋತಿ ಯೌವನಂ ಅವ್ಯಾಹತೈವ ಭವತಿ ತತೋನು ದಿವಸಂ ತದಾ ಜರಾ. ನಾನು ಹೇಳುವ ಮಾತು ಸತ್ಯದ ತಿರುಳು. ಹುಟ್ಟು, ಬಾಲ್ಯ, ಯುವಕನಾಗುವುದು, ಅದರ ಬೆನ್ನ ಹಿಂದೆಯೇ ಮುದಿತನ ಅನ್ನೋದು ದಿನ ದಿನಕ್ಕೂ ಬೆನ್ನಟ್ಟಿಕೊಂಡು ಬಂದು ನಿಲ್ಲತ್ತೆ. ಕೊನೆಗೆ ಒಂದು ದಿವಸ ಸಾವು, ಅಲ್ಲಿಗೆ ಬಾಳಿನ ಅಧ್ಯಾಯ ಕೊನೆ, ಮುಗಿದೇ ಹೋಗುತ್ತೆ. ಇದು ನಮ್ಮ ಕಣ್ಣ ಮುಂದೆ ದಿನವೂ ಕಾಣ್ತಾ ಇರುವಂತಹ ಎಲ್ಲಾ ಸ್ತರಗಳಲ್ಲಿರುವ ಜನಗಳ ಲಕ್ಷಣ ನಮ್ಮ ಕಣ್ಣ ಮುಂದೆ ಇದೆ. ಒಂದು ಮಗು ಹುಟ್ಟಿದ್ದಿದೆ, ಅದರ ಪಕ್ಕದಲ್ಲಿ ಸ್ವಲ್ಪ ಬೆಳೆದದ್ದಿದೆ, ಅದರ ನಂತರ ಸ್ವಲ್ಪ ಕುಮಾರನಾದದ್ದಿದೆ, ಅದರ ನಂತರ ಒಬ್ಬ ಯುವಕನಿದ್ದಾನೆ, ಅವನು ಮಧ್ಯವಯಸ್ಕನಾಗಿದ್ದಾನೆ, ಇನ್ನೊಬ್ಬ ಮುದಿತನದ ಕಡೆಗೆ ಸಾಗಿದ್ದಾನೆ, ಮತ್ತೊಬ್ಬ ಪೂರ್ತಿ ಮುದಿಯಾಗಿದ್ದಾನೆ, ಮತ್ತೊಬ್ಬ ಕೈಕಾಲು ಬಿಟ್ಟು ಸತ್ತಿದ್ದಾನೆ. ಇಷ್ಟನ್ನು ನಾವು ಏಕಕಾಲದಲ್ಲಿ ಬೇರೆ ಬೇರೆ ವ್ಯಕ್ತಿಗಳಲ್ಲಿ ಕಾಣ್ತಾ ಇದ್ದೇವೆ. ಕಾಲ ಕಳೆದಂತೆ ಅಂಥ ವ್ಯಕ್ತಿಗಳ ಹಲವು ಮಜಲುಗಳನ್ನು ಕೂಡ ನಾವು ನೋಡ್ತಾ ಇದ್ದೇವೆ. ಕೆಲವರು ಬಾಲ್ಯದಲ್ಲಿ ಪ್ರಾಣ ಬಿಡಬಹುದು, ಕೆಲವರು ಯೌವನದಲ್ಲಿ ಪ್ರಾಣ ಬಿಡಬಹುದು, ಇನ್ನು ಕೆಲವರು ಮುದಿಗಳಾಗಿ ಪ್ರಾಣ ಬಿಡಬಹುದು. ಪ್ರಾಣ ಬಿಡುವುದು ಎಲ್ಲ ಕಡೆ ಸಮಾನ, ಹುಟ್ಟುತ್ತಾ ಇರುವುದು ಸಮಾನ, ಪ್ರಾಣ ಬಿಡ್ತಾ ಇರುವುದು ಸಮಾನ. ಯಾರು ಇಲ್ಲಿ ಬಹಳ ಕಾಲ ಬಾಳುತ್ತೇವೆ ಅಂತ ಪ್ರಯತ್ನ ಪಟ್ಟರೂ ಕೂಡ ಈ ನೆಲ ಉಳಿಸಿಕೊಳ್ಳುತ್ತಿಲ್ಲ. ನಮ್ಮ ಕಣ್ಣ ಮುಂದೆಯೇ ಅಂತಹ ಅನೇಕ ಘಟನೆಗಳು ನಿತ್ಯ ನಡೀತಾ ಇದೆ. ಹುಡುಗ ಎಷ್ಟು ಜಾಣ ಅಂದ್ರೆ ನೇರ ಕಣ್ಣ ಮುಂದೆ ಕಾಣುವ ಸಂಗತಿಗಳಿಂದಲೇ ವಿಷಯ ವಿಸ್ತಾರವಾದ ಪ್ರತ್ಯಕ್ಷ ಸಿದ್ಧವಾದ ಸಂಗತಿಗಳನ್ನು ಹೇಳ್ತಾ ಇದ್ದಾನೆ. ಮೃತಸ್ಯ ಚ ಪುನರ್ಜನ್ಮ ಭವತ್ಯೇಷ ಯಥಾ ಮೃತಿ ಆಗಮೋಯಂ ತಥಾ ತಚ್ಚ ಸೋ ನೋಪಾದಾನಂ ವಿನೋದ್ಭವ.
ದಿನವೂ ನಾವು ಕಣ್ಣಿಗೆ ಕಾಣ್ತಾ ಇರುವ, ನಮ್ಮ ಕಣ್ಣಿಗೆ ಬೀಳ್ತಾ ಇರುವ ವಾಸ್ತವ ದೃಶ್ಯ, ಸತ್ರೆ ಮನುಷ್ಯನ ಕತೆ ಮುಗಿಲಿಲ್ಲ, ಅವನು ಮತ್ತೆ ಹುಟ್ಟುತ್ತಾನೆ, ಹುಟ್ಟಬೇಕು. ಹುಟ್ಟಿದವನು ಸಾಯ್ಬೇಕು ಅನ್ನೋದು ಎಷ್ಟು ಗಟ್ಟಿ ನಿಯಮವೋ, ಸತ್ತವನು ಮತ್ತೆ ಹುಟ್ಟಬೇಕು ಅನ್ನೋದೇ ವಿಧಿ ನಿಯಮ. ತತಶ್ಚ ಮೃತ್ಯುಮಭ್ಯೇತಿ ಜಂತು ದೈತ್ಯೇಶ್ವರಾತ್ಮಜಾಹ. ಓ ದೈತ್ಯೇಶ್ವರರೇ, ದೈತ್ಯೇಶ್ವರರ ಮಕ್ಕಳೇ, ಜಂತು ಯಾವುದು ಹುಟ್ಟುತ್ತೋ ಅದು ಜಂತು, ಅದು ಮೃತ್ಯುಮಭ್ಯೇತಿ, ಮೃತ್ಯುವನ್ನು ಹೊಂದುತ್ತೆ. ಪ್ರತ್ಯಕ್ಷ ದೃಶ್ಯಮೇವೈತತ್, ಇದು ಕಣ್ಣಿಗೆ ಕಾಣುವ ನೇರ ಸಂಗತಿ. ಇಂಥ ಸಂಗತಿ ನಮ್ಮಲ್ಲಿ ಮಾತ್ರ ಅಂತ ಯಾರು ಬಡ್ಕೊಳ್ಳಿಕ್ಕಿಲ್ಲ, ಎಲ್ಲರ ಮನೆಯಲ್ಲೂ ನಡೆಯುವ ಸಾಸುವೆ ಇದು. ಸಿಡಿತಾನೆ ಇರುತ್ತೆ, ಒಗ್ಗರಣೆಗೆ ಹಾಕಿದ್ರೆ ಸಿಡಿಯದ ಸಾಸುವೆ ಅಂತಿಲ್ಲ. ಭವತಾಂ ತಥಾ, ಇದು ನಮಗೂ ಸಮಾನ ನಿಮಗೂ ಸಮಾನ. ಮೃತಸ್ಯ ಚ ಪುನರ್ಜನ್ಮ ಭವತ್ಯೇವ ಯಥಾ ಮೃತಿ ಆಗಮೋಯಂ ತಥಾ ತಚ್ಚ ನೋಪಾದಾನಂ ವಿನೋದ್ಭವ. ಮೃತಿ ಹೊಂದಿದವನು ಮತ್ತೆ ಹುಟ್ಟುತ್ತಾನೆ, ಮೃತಿ ಹೊಂದಿದವನು ಮತ್ತೆ ಹುಟ್ಟುತ್ತಾನೆ ಹೇಗೋ ತಥಾ ಮತ್ತೆ ಭವತ್ಯೇವ ಮೃತಿ, ಮತ್ತೆ ಹುಟ್ಟಿದವನು ಮತ್ತೆ ಸಾಯ್ತಾನೆ. ಇದು ಆಗಮೋಯಂ, ಇದು ಎಲ್ಲರಿಗೂ ಬಂದು ಹೋಗುವಂತದ್ದೇ, ಯಾರೂ ತಪ್ಪಿಸಿಕೊಳ್ಳಿಕ್ಕಾಗುವುದಿಲ್ಲ. ನೋಪಾದಾನಂ ವಿನೋದ್ಭವ ವಿನಾ ಉದ್ಭವ, ಹುಟ್ಟಿಲ್ಲದೆ ಸಾವಿಲ್ಲ, ಸಾವಿಲ್ಲದೆ ಹುಟ್ಟಿಲ್ಲ, ಹುಟ್ಟಿದವನು ಸಾಯಲೇಬೇಕು, ಸತ್ತವನು ಹುಟ್ಟಲೇಬೇಕು, ಇದು ವಿಧಿ ನಿಯಮ. ಪುಣ್ಯ ಪಾಪಗಳ ಹೊರೆಯನ್ನು ಹೊತ್ತು ಸತ್ತವ ಅನುಭವಿಸ್ಲಿಕ್ಕೆ ಮತ್ತೆ ಬರಲೇಬೇಕು. ಗರ್ಭವಾಸಾದಿ ಯಾವತ್ತು ಪುನರ್ಜನ್ಮೋಪಪಾದನಂ ಸಮಸ್ತಾವಸ್ಥಕಂ ತದ್ವತ್ ದುಃಖಮೇವಾವಗಮ್ಯತಾಂ. ಮತ್ತೆ ಹುಟ್ಟುತ್ತಾನೆ, ಪುಣ್ಯದ ಬಲದಿಂದ ಸುಖವನ್ನ ಪಡೀತಾನೆ, ಪಾಪದ ಬಲದಿಂದ ದುಃಖಮೇವ ದುಃಖವನ್ನೇ ಅನುಭವಿಸ್ತಾನೆ. ಹೆಚ್ಚು ಕಮ್ಮಿ ದುಃಖದ ಭಾಗವೇ ಹೆಚ್ಚು. ಸಮಸ್ತಾವಸ್ಥಕಂ ತದ್ವತ್, ಎಲ್ಲ ತರದ ನಮ್ಮ ಅವಸ್ಥೆಗಳಿಗೂ ಕಾರಣ ನಮ್ಮ ಪುಣ್ಯ ಪಾಪಗಳ ಹೊರೆಯೇ ಹೊರತು ಯಾರೂ ಯಾರಿಗೂ ಯಾವತ್ತೂ ಎರವಾದವರಲ್ಲ. ಅವರವರ ಪಾಪದ ಪುಣ್ಯದ ಫಲವೇ ಬದುಕಿನಲ್ಲಿ ಬರುವ ಪ್ರತಿ ಕ್ಷಣ ಕ್ಷಣದ ಕಷ್ಟ ಸುಖಗಳು, ಏರಿಳಿತಗಳು, ಸುಖ ದುಃಖಗಳು, ಜಯ ಅಪಜಯಗಳು, ಲಾಭ ನಷ್ಟಗಳು. ಅದರಿಂದಾಗಿ ವಿಧಿ ನಿಯಮವನ್ನ ಎದುರಿಸಿ ನಿಲ್ತೇನೆ ಅನ್ನುವುದು ದಡ್ಡತನದ ಮಾತು. ಕ್ಷುತೃಷ್ಣೋಪಶಮಂ ತದ್ವತ್ ಶೀತಾದ್ಯುಪಶಮಂ ಸುಖಂ ಮನ್ಯತೆ ಬಾಲಬುದ್ಧಿತ್ವಾ ದುಃಖಮೇವಾವಗಮ್ಯತಾಂ. ಇನ್ನೊಂದು ವಿಷಯ ಹೇಳ್ತೇನೆ ನಾನು ನಿಮಗೆ. ಹಸಿವು, ಬಾಯಾರಿಕೆ ಅದು ಪರಿಹಾರವಾಗುತ್ತೆ, ಹೊದೀಲಿಕ್ಕೆ ಬೆಚ್ಚನೆಯ ಬಟ್ಟೆ ಸಿಗುತ್ತೆ. ಹಾಗೇನ್ ಅನ್ಸುತ್ತೆ ಅಂದ್ರೆ ಹಸಿವು ಹೋಯ್ತು, ನೀರಡಿಕೆ ಹೋಯ್ತು ಅಂದ್ರೆ ನಾವೇ ಜಗತ್ತಿನಲ್ಲಿ ಅತ್ಯಂತ ಪರಮ ಸುಖಿಗಳು ಅಂತ ಜಗತ್ತಿನ ತಲೆ ನೆರೆತವರೂ ಕೂಡ ಹಾಗೆ ಭಾವಿಸ್ತಾರೆ. ಇದು ಬಾಲಿಶ. ಬಾಲಬುದ್ಧಿತ್ವಾತ್, ಹಿಂದಿನ ಕರ್ಮ ಮುಂದಿನ ಜನ್ಮಕ್ಕೆ ಕಾರಣ. ಸತ್ತು ಮರಳಿ ಹುಟ್ಟುವ ನಡುವಿನಲ್ಲಿ ಮತ್ತೆ ಗರ್ಭವಾಸ, ಗರ್ಭವಾಸದಿಂದ ಹೊರಗೆ ಬಂದ್ರೆ ಪ್ರಪಂಚದಲ್ಲಿ ವಾಸ, ಪ್ರಪಂಚದಲ್ಲಿ ವಾಸ ಮುಗಿಯಿತು ಅಂದ್ರೆ ಮತ್ತೆ ನರಕವಾಸವೋ ಸ್ವರ್ಗವಾಸವೋ. ಈ ದೃಷ್ಟಾಂತದಿಂದ ಒಂದರ್ಥ ಆಗತ್ತೆ, ಮುಂದೆಲ್ಲ ಬರೀ ಅನೇಕ ತರದ ನಮ್ಮ ನಿರೀಕ್ಷೆಗೆ ಒಗ್ಗದ ದುಃಖಗಳ ಪರಂಪರೆಯೇ ತುಂಬಿದೆ. ಕೆಲವು ಸುಖ ಆಗ್ತಾ ಇರುತ್ತೆ, ಆದ್ರೆ ಅದು ದುಃಖದ ಗರ್ಭವನ್ನ ಹೊತ್ತುಕೊಂಡೇ ಬರುತ್ತೆ. ದುಃಖ ಬರುವಾಗ್ಲೂ ಒಂದ್ ಸಣ್ಣ ಸುಖದ ಹೆರುವಿಕೆಯನ್ನ ಮುಂದೆ ಮಾಡಿಯೇ ಮಾಡುತ್ತೆ. ಸುಖ ದುಃಖಗಳ ಬೆರಕೆ ಮನಸ್ಸಿಗೆ ಸೊರಗುವಂತೆ, ಮನಸ್ಸನ್ನ ಸೊರಗುವಂತೆ ಮಾಡುತ್ತೆ. ಸುಖ ಆಯ್ತು ಅಂತ ಅನ್ನುವಷ್ಟರಲ್ಲಿ, ಅಂದ್ರೆ ಕರೆಕ್ಟ್ ಟೈಮ್ ಗೊತ್ತಿದ್ರೆ ಅಷ್ಟಕ್ಕಾದ್ರೂ ಸುಖ ಪಡ್ಬೋದಿತ್ತು. ಹಾಗಿಲ್ಲ, ಸುಖದ ಎತ್ತರದಲ್ಲಿ ಮೈ ಮರೆತಾಗಲೇ ದುಃಖದ ಪಾತಾಳ ಬಾಯಿ ತೆರೆದು ಎಳ್ಕೊಂಡ್ ಬಿಡುತ್ತೆ. ಪಾತಾಳದಲ್ಲಿ ಇಳಿದು ಒದ್ದಾಡ್ತಾ ಇರ್ಬೇಕಾದ್ರೆ ಒಂದೇ ಕ್ಷಣಕ್ಕೆ ಮತ್ತೆ ಬೆಳಕಿನ ಸೆಲೆ ಕಣ್ಣಿಗೆ ಹೊಡೆದು ಬೆಳಕು ಕೂಡ ಒಂದ್ಸರ್ತಿ ಸ್ವೀಕರಿಸ್ಲಿಕ್ಕೆ ಕಷ್ಟವಾಗುವ ಸ್ಥಿತಿಯೂ ಬರುತ್ತೆ. ಹಾಗಾಗಿ ಲೋಕದಲ್ಲಿ ಸಿಗುವ ತಕ್ಷಣದ ಬೆಣ್ಣೆ ಮುರುಕು ಅಂತನೋ ತುಪ್ಪದ ದೋಸೆ ಅಂತನೋ ಏನೋ ತಿನ್ನುವ ಸುಖ ಅದು ಜೀವನದ ಉತ್ತಮ ಕ್ಷಣ ಅಂತ ಭಾವಿಸಿ ಮೈ ಮರಿತಾನೆ ಬಾಲಬುದ್ಧಿಯಿಂದ. ಸೂಕ್ಷ್ಮ ದೃಷ್ಟಿಗೆ ಎಲ್ಲೆಲ್ಲೂ ಮತ್ತೆ ಮತ್ತೆ ದುಃಖವೇ ಇದೆ ಅನ್ನೋದು ಅವನಿಗೆ ಗೋಚರವಾಗುವುದೇ ಇಲ್ಲ. ಕೊಬ್ಬು ಬೆಳೆದು ಮೈ ತುಂಬಿದಾಗ, ಬಲದ ಭ್ರಮೆಯಿಂದ ತಿರುವೆ ಮಸುಕಾದಾಗ, ಜಟ್ಟಿ ಕಾಣಗದ ಕಣದಲ್ಲಿ ಪೆಟ್ಟು ತಿನ್ನುವುದು ಕೂಡ ಸುಖ ಅಂತ ಕಾಣ್ಲಿಕ್ಕೆ ಶುರುವಾಗುತ್ತೆ. ಎದುರಿಸಿದೆ, ಗೆದ್ದು ಬಂದೆ, ತಪ್ಪಿಸಿಕೊಂಡು ನಾನು ಅವನಿಂದ ಪಾರಾದೆ ಅಂತೆಲ್ಲ ಮತ್ತೆ ಹೆಮ್ಮೆ ಪಡ್ತಾನೆ. ಇದು ಲೋಕದ ಹುಚ್ಚು ಸುಖಗಳ ಸಾಲು ಆತನನ್ನ ಮುತ್ತುಗಟ್ಟುತ್ತೆ. ಇದು ಕ್ವಶರೀರಮ ಅಶೇಷಾಣಾಂ ಶ್ಲೇಷ್ಮಾದೀನಾಂ ಮಹಾನಿಧಿ ಕ್ವಚಾಂಗ ಶೋಭಾ ಸೌರಭ್ಯ ಕಮನೀಯಾದಯೋ ಗುಣ. ದುಃಖವನ್ನೇ ಸುಖ ಅಂತ ಭ್ರಮಿಸುವುದು ಒಂದು ಉನ್ಮಾದ. ಕುಡಿಯುವಾಗ ದೇಹದ ಮೇಲೆ ಪ್ರಜ್ಞೆ ಇಲ್ಲದೆ ಇರುವುದನ್ನೇ ಸುಖ ಅಂತ ಭಾವಿಸಿ ಬಿದ್ದಿರ್ತಾರಲ್ಲ ರಸ್ತೆ ಬದಿಯಲ್ಲಿ, ಏನ್ ಹೇಳ್ಬೇಕು ಅವ್ರಿಗೆ? ಅವ್ರಿಗೆ ತಲೆಯಲ್ಲಿ ಸುಖವೇ ಆಗ್ತಾ ಇದೆ ಅಂತ. ಯಾಕಂದ್ರೆ ನಾಳೆ ಮತ್ತೆ ಅದನ್ನೇ ಬಯಸ್ತಾ ಇದ್ದೇನೆ ಅಂದ್ರೆ ಅವನಿಗೆ ಸುಖದ ಭ್ರಮೆ ಚೆನ್ನಾಗಿ ಅಂಟ್ಕೊಂಡಿದೆ ಅಂತ ತಾನೇ ಅರ್ಥ. ಭೋಗದಲ್ಲಿ ಸುಖ ಕಾಣುವ ಜನ ಹೇಗೆ ಯಾವುದೋ ಉನ್ಮಾದ ಭರಿಸುವ ಪಾನೀಯವನ್ನು ಕುಡಿದು ಇದು ಸುಖ ಅಂತ ಭಾವಿಸ್ತಾನೋ, ಹಾಗೆ ಲೋಕದ ಸಣ್ಣ ಪುಟ್ಟ ಸಂಸಾರದ ಸೌಖ್ಯವನ್ನೇ ಪರಮ ಸುಖ ಅಂತ ಭಾವಿಸಿ ಮತ್ತೆ ಮತ್ತೆ ಅದಕ್ಕಾಗಿ ತಡಕಾಡುವ ಪರದಾಡುವ ಮಂದಿ ಇದೇ ಜಾತಿಗೆ ಸೇರಿದವರು. ವಾತ, ಪಿತ್ತ, ಕಫ ಮೊದಲಾದ ಕಶ್ಮಲಗಳಿಗೆ ತವರು ಮನೆ ಎನಿಸಿದ ಈ ಶರೀರ ಎಷ್ಟು ಸುಖವನ್ನು ಕೊಟ್ಟೀತು. ಉಸಿರು ಕಟ್ಟತ್ತೆ, ಕೆಲವೊಂದು ಬಾರಿ ಶರೀರದಲ್ಲಿ ದೇಹ ಸರಿಯಾಗಿ ಪ್ರತಿಕ್ರಿಯಿಸದೆ ಸೆಟೆದು ನಿಲ್ಲತ್ತೆ. ಇಂಥ ಏನೇನೋ ಸಂಗತಿಗಳು ಶರೀರದಲ್ಲಿ ಆಗ್ಲೂ ಅನುಭವಿಸ್ತಾ ಇರ್ತಾನೆ. ಅಂಗಲಾವಣ್ಯ ಅಂತ ಕೆಲವು ಕಾಲದಲ್ಲಿ ದೇಹವನ್ನು ತುಂಬಿಕೊಂಡ ಸೌಂದರ್ಯ ಎಷ್ಟು ದಿವಸ ಇರುತ್ತೆ? ದೇಹದ ಕಂಪೆಲ್ಲಿ, ಕಣ್ಣಿಗೆ ತಂಪೆಲ್ಲಿ, ಸೊಬಗುಗಳಿಗೆ ಸೊಂಪೆಲ್ಲಿ, ಬರೀ ದೇಹದಲ್ಲಿರುವುದು ಎಲುಬು, ನೆತ್ತರು, ಕೀವು, ಮಾಂಸ, ಸ್ನಾಯು, ಮಜ್ಜೆ, ಮಲ, ಮೂತ್ರ, ಒಂದು ಕೊಂಪೆ, ಕಸದ ತೊಟ್ಟಿ. ಇದರಲ್ಲೇ ಸುಖ ಅಂತ ಮೈಮರೆಯುವವರಿಗೆ ನರಕವೂ ಬಹುಶಃ ಸುಖವಾದೀತು. ಮಾಂಸಾಸೃಕ್ ಪೂಯ ವಿಣ್ಮೂತ್ರ ಸ್ನಾಯು ಮಜ್ಜಾಸ್ತಿ ಸಂಹತೌ ದೇಹೇ ಚೇತ್ ಪ್ರೀತಿ ಮಾಪ್ನೋತಿ ಭವಿತಾ ನರಕೇಪಿ ತತ್. ಅವನು ನರಕದಲ್ಲೂ ಸುಖವಾಗಿದ್ದಾನೆ ಅಂತ ಹೇಳ್ತಾನೆ. ಅಂದ್ರೆ ಅವನಿಗೆ ಸುಖ ಅಂದ್ರೆ ಅದೇ, ಹಂದಿಗೆ ಮೋರಿಯೇ ಸುಖ, ಹಾಗೆ ಅವನಿಗೆ ನರಕವೇ ಸುಖವಾಗಿ ಕಾಣ್ಲಿಕ್ಕೆ ಶುರುವಾಗುತ್ತೆ. ಅಯ್ಯೋ ಅದು ಕೆಟ್ಟದ್ದು, ಚೆನ್ನಾಗಿಲ್ಲ ಅಂತ ಬಿಡಿಸಿ ಹೇಳಿದ್ರು ಕುಡಿದು ಅಲ್ಲೇ ಬಿದ್ದಿರ್ತಾನೆ, ಇದೇ ಪರಮ ಸುಖ ಅಂತ. ವಸ್ತುತಃ ದುಃಖವನ್ನ ಅನುಭವಿಸುವ ಘಟನೆಗಳ ಮರೆವು, ದುಃಖದಿಂದ ಕಾಡುವ ಬಂಧನಗಳ ಹೊಡೆತ ಇದನ್ನು ಮರೆಯುವಂತೆ ಮಾಡುತ್ತಷ್ಟೆ. ನಾನು ಸುಖವಾಗಿದ್ದೇನೆ, ಇದೇ ನಿಜವಾದ ಸುಖ, ಆ ಟೆನ್ಷನ್ ಅಂತೂ ಇಲ್ವಲ್ಲ ಈಗ. ಅದ್ಯಾವುದು ಸಾಲದ ಟೆನ್ಷನ್, ಈಗ ಹೋಗಬೇಕು ಅಂದ್ರೆ ಕುಡಿದು ಕುಪ್ಪಳಿಸಿ ಮಲಗಿ ಬಿಡ್ತಾನೆ. ನಾಳೆ ಮತ್ತೆ ಅದು ಯಥಾ ಪ್ರಕಾರ ಮರುಕಳಿಸತ್ತೆ ಅನ್ನುವ ಎಚ್ಚರ ಅವನಿಗಿಲ್ಲ. ಬೆಳಿಗ್ಗೆ ಎದ್ದಾಗ ಮತ್ತೆ ಅದೇ ಟೆನ್ಷನ್. ಈಗೇನು ಅಂದ್ರೆ ಟೆನ್ಷನ್ ಅನ್ನು ಅನುಭವಿಸುವ ಮನಸ್ಸನ್ನ ಮಂದಗೊಳಿಸಿದ್ದು, ನಾಳೆ ಅದಕ್ಕೆ ಪರಿಹಾರ ಕಾಣುವ ಶಕ್ತಿಯೇ ಇಲ್ಲ ಆಗುತ್ತೆ. ನಾಳೆ ಮತ್ತೆ ಕುಡಿದು ಮಲಗ್ತಾನೆ. ಇದು ನಿರಂತರ ಒಂದರ ಮೇಲೆ ಒಂದು, ಒಂದರ ಮೇಲೆ ಒಂದು ದೇಹವನ್ನ ಜರ್ಜರಿತಗೊಳಿಸುವಂತಹ ಸ್ಥಿತಿಯಿಂದ ಆ ಶರೀರದಲ್ಲಿ ಆತನಿಗೆ ವೈರಾಗ್ಯ ಬರುವುದೇ ಇಲ್ಲ. ನಾಳೆ ಮತ್ತೆ ಕುಡಿತಾನೆ, ಮತ್ತೆ ಮಲಗ್ತಾನೆ, ನಾಳೆ ಮತ್ತೆ ವಿಷಯ ಪದಾರ್ಥಗಳಲ್ಲಿ ಬೀಳ್ತಾನೆ, ನಾಳಿದ್ದಿಗಾಗಿ ಕಾಯ್ತಾನೆ, ಅದರ ನಾಳಿದ್ದಿಗಾಗಿ ಸೋಲ್ತಾನೆ.
ದುಃಖಗಳ ಸಾಲು ಸಾಲು ಅಭ್ಯಾಸ ಸುಖದ ಸ್ವರೂಪದಲ್ಲಿ ಭ್ರಮೆಗೆ ಈಡಾಗಿ ಅದೇ ಸಾಕು ಅಂತ ತೃಪ್ತನಾಗ್ತಾನೆ. ಅಲ್ಲೂ ಕೆಲವೊಮ್ಮೆ ಪೆಟ್ಟು ಬೀಳುತ್ತೆ, ಯೋಗ್ಯನಾದ್ರೆ ಅದರಿಂದ ಹೊರಗೆ ಬರ್ತಾನೆ, ಅಯೋಗ್ಯನಾದ್ರೆ ಅಲ್ಲೇ ಉಳಿದು ಸಾಯ್ತಾನೆ. ಇದು ಒಟ್ಟು ಬದುಕಿನ ಸಾರ ಅಂತ ತುಂಬಾ ಸುಂದರವಾದ ಸಂದೇಶಗಳ ಪುಟಗಟ್ಟಿದ ಮಾತು, ಪುಟಕ್ಕಿಟ್ಟ ಮಾತು ಪ್ರಹ್ಲಾದನದ್ದು. 5 ವರ್ಷದ ಹುಡುಗ ದೈತ್ಯ ಬಾಲಕರಿಗೆ ಕೊಟ್ಟ ಉಪದೇಶದ ಸಾಲುಗಳನ್ನ ನಾವು ಇವತ್ತು ದೊಡ್ಡವರಲ್ಲೂ ನಿರೀಕ್ಷೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲದಷ್ಟು ಹಿನ್ನಡೆಗೆ ಇವತ್ತಿನ ಜನರನ್ನು ತಳ್ಳುವ ಸಂಗತಿಗಳು ಈ ಅಧ್ಯಾಯದ ಸಾಲುಗಳಲ್ಲಿ ಕಂಡಿತ್ತು. ಮತ್ತಷ್ಟು ಚಿಂತನೆಗಳನ್ನ ನಾಳೆಯ ಅನುಸಂಧಾನದಲ್ಲಿ ನಡೆಸೋಣ ಅಂತ ಹೇಳ್ತಾ ಹರಿಪ್ರಿಯತಾಂ ಶ್ರೀಕೃಷ್ಣಾರ್ಪಣಮಸ್ತು.